Hi friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಗ್ರಾಮಿಂದ ಸೊ ಆರು ಗ್ರಾಮ್ ಒಳಗೆಲ್ಲ ಸಿಗುವಂತಹ ಚಿನ್ನದ ಒಡವೆಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬರೋಣ. ಹಾಗಾದರೆ ನೋಡಿ, ನಾನು ತೋರಿಸ್ತಾ ಇರುವಂಥ ಗ್ರಾ ಒಡವೆಗಳು ಒಂದು ಗ್ರಾಮಿಂದ ಆರು ಗ್ರಾಮ್ ಒಳಗೆಲ್ಲ ಇಷ್ಟು ಚೆನ್ನಾಗಿ ಮುದ್ದಾಗಿರುವಂಥ ಆ್ಯಂಟಿಕ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಮತ್ತು ಎರಡೆಳೆ ಮೂರೆಳೆ ಸೊ ಗುಂಡಿನ ಟೈಪ್ ಹಾರ ಆಗಿರ್ಬೋದು, ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ನೀವು ನನ್ನ ವಿಡಿಯೋ ಮಿಸ್ ಮಾಡದೆ ಸೊ ಕಡೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಒಂದಾತೊಂದೊಂದು ನಿಮ್ಗೆ ತೋರಿಸ್ಕೊಂಬರ್ತೀನಿ. ಹಾಗಾದರೆ ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇರುವಂತಹ ನೆಕ್ಲೆಸ್ ಆಗಿರ್ಬೋದು, ಒಂದು ಆ್ಯಂಟಿಕ್ ವಾಲೆ ಆಗಿರ್ಬೋದು, ಮತ್ತು ಮುತ್ತಿನ ಓಲೆ ಜುಮ್ಕೆಗಳು ತುಂಬ ಚೆನ್ನಾಗಿದೆ, ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತೋರಿಸ್ತಾ ಇರುವಂತಹ ಮುತ್ತಿನ ಓಲೆ ಜುಮ್ಕೆ ಆರರಿಂದ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಒಂದಾತನೊಂದು ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ತುಂಬ ಮುದ್ದಾಗಿರುವ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಏಳು ಗ್ರಾಮ್ಗೂ ಸಿಗ್ತಾ ಇದೆ. ಹಾಗಾದರೆ ಒಂದೊಂದೊಂದೊಂದು ವಿಡಿಯೋನು ತುಂಬ ಬ್ರೀಫಲ್ಲಿ ನೋಡಬೇಕು ಅಂತಲೇ ಹೇಳ್ತೀನಿ. ಮೂರೆಳೆ ವ್ಯಾಕ್ಸ್ ಮಾಲಾ ಅಂತ ಹೇಳ್ಬಿಟ್ಟು ಕೇವಲ ಆರು ಗ್ರಾಮ್ಗೆ ಸಿಗ್ತಾ ಇದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್. ಆನ್ಲೈನಲ್ಲೂ ಸಹ ನೀವು ಆರ್ಡರ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಈ ರೀತಿಯ ಒಂದು ಮೂರೆಳೆದು ಸೊ ಏನಪ್ಪ ಗುಂಡಿನ ಟೈಪ್ ಸರಸ್ ಬೇಕು ಅಂದರೆ ನೀವು ಆರಾಮಾಗಿ ಸ್ಕ್ರೀನ್ ಮೇಲೆ ಬಂದಿರುವಂತಹ ನಂಬರ್ಗೆ ಫೋನ್ ಮಾಡಿದ್ರೆ, ಅಂದರೆ ವಾದಿರಾಜ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಈ ಒಂದು ಕಲೆಕ್ಷನ್ ಸಿಗ್ತಾ ಇದೆ ಫ್ರೆಂಡ್ಸ್. ಒಂದೊಂದು ಆತನು ಮತ್ತೊಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಮುದ್ದಾಗಿರುವಂಥ ಈ ಒಂದು ಇಯರಿಂಗ್ಸು ಸಿಕ್ಸ್ ಗ್ರಾಮ್ಗೆ ಸಿಗ್ತಾ ಇದೆ. ಸೊ ಗ್ರೀನ್ ಕಲರ್ ಪೆಂಡೆಂಟ್ ಬಂದಿದೆ. ಸೊ ಜೇಡಾ ಟೈಪ್ ಡಿಸೈನ್ಸ್, ಸರ್ಕಲ್ ಟೈಪ್ ಆಗಿರುವಂತಹ ಈ ಒಂದು ಸನ್ರೈಸ್ ಡಿಸೈನ್ ಇರುವಂತಹ ವಾಲೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಇದು ಅಷ್ಟೇ ವಾದಿರಾಜ್ ಮಂಡಿಪೇಟೆ ಅವ್ರ ಜ್ಯುವೆಲರ್ಸ್ ಅಂತ ಹೇಳ್ಬೋದು. ವಾದಿರಾಜ್ ಜ್ಯುವೆಲರ್ಸ್ ಕಡೆಯಿಂದ ಇಂತಹ ಒಂದು ಒಂದು ಇಯರಿಂಗ್ಸು ಸಿಗ್ತಾ ಇದೆ. ತುಂಬ ಒಳ್ಳೆ ಕಲೆಕ್ಷನ್, ಬರೀ ಆರು ಗ್ರಾಮ್ ಸಿಗ್ತಾ ಇದೆ ಫ್ರೆಂಡ್ಸ್. ಹಾಗಾದರೆ ಒಂದಾತನೊಂದು ವಿಡಿಯೋ ನೀವು ನೋಡ್ತಾ ಇರ್ಬೋದು. ಮೂರು ಮೂರು ಗ್ರಾಮ್ಗೆಲ್ಲ ಈ ರೀತಿ ಒಂದು ನೆಕ್ಲೆಸ್ ಸಿಗ್ತಾ ಇದೆ ಅಂದರೆ ನಾವು ಯಾಕೆ ಮಾಡಿಸ್ಕೊಂಬಾರ್ದು? ತಡ ಮಾಡದೆ ಈ ಕೂಡಲೇ ನಾನು ತೋರಿಸ್ತಾ ಇರುವಂತಹ ನಂಬರ್ಗೆ ಫೋನ್ ಮಾಡಿ ನೀವು ಆರಾಮಾಗಿ ಪಾಂಡುರಂಗ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಆ ನಂಬರ್ಗೆ ಸೊ ಕರೆ ಮಾಡಿದ್ರೆ ಸೊ ಮೂರು ಗ್ರಾಮ್ಗೆ ಇಂದ ಆರು ಗ್ರಾಮ್ಗೆ ಸಿಗುವಂತಹ ನೆಕ್ಲೆಸ್ನ ಅವರು ತೋರಿಸ್ತಾನೆ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ಈಗ ನಾನು ತೋರಿಸ್ತಾ ಇರುವಂಥ ಮುತ್ತಿನ ಓಲೆ ಜುಮ್ಕಿ ನೀವು ನೋಡ್ಬೋದು. ಅಯ್ಯೋ, ಮುತ್ತಿನ ಓಲೆ ಜುಮ್ಕಿ ಮಾಡ್ಸೋಕ್ಕೆ ತುಂಬಾ ಅಂದರೆ ದುಡ್ಡು ಬೇಕು ಮತ್ತು ತುಂಬ ಗ್ರಾಮಲ್ಲಿ ಇರಬೇಕು ಅಂತ. ಹಾಗಾದರೆ ಏನಿಲ್ಲ, ಆರರಿಂದ ಹತ್ತು ಗ್ರಾಮ್ಗೆಲ್ಲ ಮುತ್ತಿನ ಓಲೆ ಜುಮ್ಕಿ ತುಂಬ ಮುದ್ದಾಗಿರ್ತವೆ ನೋಡಿ ಫ್ರೆಂಡ್ಸ್. ನಾನು ತೋರಿಸ್ತಾ ಇರುವ ಬರೀ ಆರರಿಂದ ಹತ್ತು ಗ್ರಾಮ್ ಸಿಗುವಂತಹ ಮುತ್ತಿನ ಓಲೆ ಜುಮ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದಾತು ಒಂದು ಕಲೆಕ್ಷನ್ ತೊಗೊಂಬರ್ತಾ ಇದ್ದೀನಿ ಕೇವಲ ಏಳು ಗ್ರಾಮ್ಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿರುವಂತಹ ನೆಕ್ಲೆಸ್ಸು, ಆ್ಯಂಟಿಕ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಸುತ್ತ ಒಂಥರ ಗ್ರೀನ್ ಬಂದಿದೆ, ಮಧ್ಯೆ ಒಂದು ಪೆಂಡೆಂಟ್ ಬಂದಿದೆ. ತುಂಬ ಅಟ್ರಾಕ್ಟಿವ್ ಆಗಿರೋ ನೆಕ್ಲೆಸ್ಸು ಕೇವಲ ಏಳು ಗ್ರಾಮ್ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇರುವ ಈ ಸ್ಕ್ರೀನ್ ಮೇಲೆ ನೋಡಿರಿ. ಸೊ ವೆಡ್ಡಿಂಗ್ ಸೆಟ್ ಅಂತಲೇ ಹೇಳ್ಬೋದು. ಲಾಂಗ್ ಚೈನ್ ನೆಕ್ಲೆಸ್ ಮತ್ತು ಮ್ಯಾಚಿಂಗ್ ಇಯರಿಂಗ್ಸ್ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಿ, ನೀವು ಈ ಕೂಡಲೇ ಆರ್ಡ್ರ್ ಮಾಡ್ಬೋದು. ಒನ್ ಗ್ರಾಮ್ ಗೋಲ್ಡ್ ಅಂತಲೇ ಹೇಳ್ಬೋದು. ಸೇಮ್ ಚಿನ್ನದ ಥರನೇ ಇದೆ, ತುಂಬ ಗ್ರ್ಯಾಂಡಾಗಿದೆ ಫ್ರೆಂಡ್ಸ್. ಆರಾಮಾಗಿ ನೀವು ಈ ರೀತಿಯ ಒಂದು ಸೆಟ್ನ ತೊಗೊಂಡು ಮಡಿಕೊಂಬಿಟ್ರೆ ಎಲ್ಲಾದರೂ ಫಂಕ್ಷನ್ಗಾಗಿರ್ಬೋದು, ಎಲ್ಲಾದರೂ ಒಳ್ಳೊಳ್ಳೆ ಈವೆಂಟ್ಸ್ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ನೀವು ಹಾಕೊಂಡು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸ್ವಲ್ಪನೂ ಬಣ್ಣನೇ ಹೋಗಲ್ಲ ಅಂತಲೇ ಹೇಳ್ತೀನಿ. ಆರ್ಡರ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ಮತ್ತೊಂದು ನೆಕ್ಲೆಸ್ ತೊಗೊಂಬಂದು ಬರೀ ಹದಿನೈದು ಗ್ರಾಮ್ ಸಿಗ್ತಾ ಇದೆ. ಈ ಒಂದು ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ, ವೇರ್ ಮಾಡಿದ್ರು ಅಷ್ಟೇ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಲಲಿತಾ ಜ್ಯುವೆಲರ್ಸ್ ಜಕ್ಕರಹಳ್ಳಿಯಲ್ಲಿ ಸಿಗ್ತಾ ಇದೆ ಈ ಒಂದು ಜ್ಯುವೆಲರ್ಸ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹದಿನೈದು ಗ್ರಾಮ್ಗೆ ಸಿಗ್ತಾ ಇದೆ. ಸೊ ನಮ್ಮ ಫೋನ್ ನಂಬರ್ ಸಹ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಕರೆ ಮಾಡಿದ್ರೆ ಆರಾಮಾಗಿ ನೀವು ಹದಿನೈದು ಗ್ರಾಮ್ಗೆ ಈ ರೀತಿಯ ಒಂದು ನೆಕ್ಲೆಸ್ನ ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ಹದಿನೈದು ಗ್ರಾಮ್ ಸಿಗ್ತಾ ಇದೆ ಈ ನೆಕ್ಲೆಸ್ಸು ಫ್ರೆಂಡ್ಸ್. ಬನ್ನಿ ಹಾಗಾದರೆ ಮತ್ತೊಂದು ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಇಯರಿಂಗ್ಸ್ ಒಂಬತ್ತೂವರೆ ಗ್ರಾಮ್ಗೆ ಸಿಗ್ತಾ ಇದೆ. ಸೊ ಯಾವಾಗಾದರೆ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದರೆ ಅವತ್ತು ಸಹ ಇವ ಹೊಸ್ದಾಗಿ ಬಂದಿರುವಂಥ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಪಾಂಡುರಂಗ ಜ್ಯುವೆಲರ್ಸ್ ಅಂತ ಹೇಳ್ಬೋದು. ಅಂಗಾಲ್ ಅವರು just one point three grams ಅಂತ ಹೇಳ್ಬಿಟ್ಟು ವೇಸ್ಟೇಜ್ ಎಲ್ಲ ತೆಗೆದಿದ್ದಾರೆ. ಕೇವಲ ಒಂಬತ್ತುವರೆ ಗ್ರಾಮ್ಗೆ ಈ ಮುದ್ದಾಗಿರುವಂತಹ ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಔಟ್ಸ್ಟ್ಯಾಂಡಿಂಗ್ ಲುಕ್ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ತು ನೀವು ಈ ರೀತಿಯ ಒಂದು ಜ್ಯುವೆಲರ್ಸ್ ಆರಾಮಾಗಿ ಮಾಡಿಸ್ಕೊಬೋದು. ಒಂಬತ್ತುವರೆ ಗ್ರಾಮ್ಗೆ ಎಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಎರಡು ಥರ ಸ್ಟೋನ್ ಬಂದಿದೆ, ಸೊ ವೈಟು ಮತ್ತು ಗ್ರೀನು. ಸೊ ನಿಮಗೆ ಇಷ್ಟ ಆಗುವಂತಹ ಸ್ಟೋನ್ಸನ್ನು ಅವರು ಹಾಕ್ಕೊಡ್ತಾರೆ, ಮತ್ತು ನಿಮಗೆ ಇನ್ನೂ ಚಿಕ್ಕದಾಗಿ ಬೇಕಾದರೂ ಮಾಡಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಪಾಂಡುರಂಗ ಜ್ಯುವೆಲರ್ಸ್ ಅವರು ಒಳ್ಳೊಳ್ಳೆ ಆಫರ್ಸ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮೂರರಿಂದ ನಾಲ್ಕು ಗ್ರಾಮ್ ಸಿಗುವಂಥ ಒಲೆಗಳು ಎರಡರಿಂದ ಒಂದು ಗ್ರಾಮಿಂದ ಎರಡು ಎರಡು ಗ್ರಾಮ್ಗೆ, ಮೂರರಿಂದ ನಾಲ್ಕು, ಸೊ ಆರು ಗ್ರಾಮ್ಗೆ ಎಷ್ಟು ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಒಳ್ಳೊಳ್ಳೆ ಗುಡ್ ಕಲೆಕ್ಷನ್ಸ್ನ ಸೊ ಪಾಂಡುರಂಗ ಜ್ಯುವೆಲರ್ಸ್ ಅವರು ಕೊಡ್ತಾ ಇದ್ದಾರೆ. ಸೊ ಯಾಕಂದರೆ ಈಗ ತುಂಬ ಗ್ರಾಮ್ ಮಾಡಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಆರಾಮಾಗಿ ನೀವು ಈ ಶಾಪಲ್ಲಿ ನೀವು ಭೇಟಿ ಮಾಡಿದ್ರೆ ನಿಮಗೆ ಕೈಗೆಟಕುವ ಬೆಲೆಯಲ್ಲಿ ಅವರು ಒಡವೆಗಳನ್ನ ತಗೊಳ್ಳೋ ರೀತಿಯಲ್ಲಿ ಅವ್ರು ಹೇಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ತುಂಬ ಕಡಿಮೆ ಗ್ರಾಮಲ್ಲಿ ಅವರು ಮಾಡಿಸ್ಕೊಳಕ್ಕೆ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ನಿಮಗೆ ಯಾವ ಕಡಿಮೆ ಗ್ರಾಮಲ್ಲಿ ಯಾವ ರೀತಿ ಇಯರಿಂಗ್ ಸಿಗುತ್ತೆ, ಮತ್ತು ನೆಕ್ಲೆಸ್ ಎಲ್ಲ ಎಷ್ಟು ಕಡಿಮೆ ಗ್ರಾಮಲ್ಲೆಲ್ಲ ಮಾಡಿಸ್ಕೊಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು, ಎಲ್ಲನೂ ಸಹ ಅವರು ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ನೀವೇನಾದರೂ ಹಾಗಾದರೆ ಒಡವೆ ಮಾಡಿಸ್ಕೊಬೇಕು ಅಂದರೆ ಸ್ವಲ್ಪ ದುಡ್ಡಿದ್ರೆ ಸ್ವಲ್ಪ ಗ್ರಾಮಲ್ಲಿ ತೊಗೊ ತೊಗೊಬೇಕು ಅಂತ ತುಂಬ ಯೋಚನೆ ಮಾಡ್ತಿದ್ರೆ, ಮನಿನ ಸ್ವಲ್ಪ ದಿವಸದಿಂದ ಕೂಡಿಟ್ಟಿರ್ತೀರ, ಆದರೆ ಜಾಸ್ತಿ ಮನಿ ಬೇಕು, ತುಂಬ ಒಡವೆ ತೊಗೊಬೇಕು ಅಂದರೆ ಹಂಗಾಗಿದ್ದರೆ ಸೊ ನೀವು ಪಾಂಡುರಂಗ ಜ್ಯುವೆಲರ್ಸ್ ಅವ್ರನ್ನ ನೀವು ಭೇಟಿ ಮಾಡಿದ್ರೆ ಅವ್ರು ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಮನಿ ಸೇಗ ಸೇವ್ ಆಗುವಂತಹ ಒಡವೆಗಳನ್ನ ಮತ್ತೆ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ನೀವು ಆದಷ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತೀನಿ. ಬನ್ನಿ ಹಾಗಾದರೆ ಮತ್ತೊಂದು ಜ್ಯುವೆಲರ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಇವೆಲ್ಲ ಬರೀ ಒಂದರಿಂದ ಆರು ಗ್ರಾಮ್ ಸಿಗುವಂತಹ ಆ್ಯಂಟಿಕ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸುಮ್ ತುಂಬಾ ಬ್ಲ್ಯಾಕ್ ಮೆಟಲ್ಸ್ ಅಂದರೆ ಬ್ಲ್ಯಾಕ್ ಪರ್ಲ್ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಬ್ಲ್ಯಾಕ್ ಪರ್ಲ್ ಯೂಸ್ ಮಾಡಿದ್ದಾರೆ ಅಂದರೆ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಬ್ಲ್ಯಾಕ್ ಪರ್ಲೆ ಯೂಸ್ ಮಾಡೋದು. ಯಾಕಂದರೆ ಪ್ರತಿಯೊಬ್ಬರು ಬ್ಲ್ಯಾಕ್ ಇಯರಿಂಗ್ಸ್ ಹಾಕೊಂಡ್ರೆ ಅವರು ತುಂಬ ಅಂದವಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ನಾನು ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಬಂದ್ಬಿಟ್ಟು ಬರೀ ಎರಡು ಗ್ರಾಮ್ಗೆ ಸಿಗ್ತಾ ಇದೆ. ಮತ್ತು ಫಸ್ಟ್ ಇರೋದು ಸಹ ಮೂರುವರೆ ಗ್ರಾಮು, ಮತ್ತು ನೆಕ್ಸ್ಟ್ ಇರೋದು ಆರು ಗ್ರಾಮ್ಗೂ, ಈಗ ಹೀಗೆ ಒಂದಾತನೊಂದು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಆರಾಮಾಗಿ ನಾವು ಮಾಡಿರುವಂಥ ಸೇವಿಂಗ್ಸಲ್ಲಿ ನಾವು ಈ ರೀತಿಯ ಒಂದು ಒಂದು ಜೊತೆ ಇಯರಿಂಗ್ಸ್ನ ತೊಗೊಳ್ಳೋಣ ಅಂತಲೇ ಹೇಳ್ಬೋದು. ವರ್ಷಕ್ಕೆ ಒಂದು ಜೊತೆನಾದ್ರು ತೊಗೊಬೇಕಲ್ಲ ನಾವು ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ನಾವು ಥಿಂಕ್ ಮಾಡ್ತಾ ಇದ್ದರೆ ಆರಾಮಾಗಿ ಈ ರೀತಿಯ ಒಂದು ಇಯರಿಂಗ್ಸ್ನ ತೊಗೊಬೋದು ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಮನೆಯಲ್ಲಿರುವಂಥ ಹೌಸ್ ವೈಫ್ಗಳು ದಯವಿಟ್ಟು ಈ ವಿಡಿಯೋನ ನೋಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ತೋರಿಸುವಂಥ ಒಡವೆಗಳನ್ನ ನೀವು ಕೂಡಿಟ್ಟಿರುವ ಹಣದಲ್ಲಿ ಆರಾಮಾಗಿ ಸೊ ತೊಗೊಬೋದು ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಸಹ ತೋರಿಸ್ತಾ ಇದ್ದೀನಿ, ನೀವು ಆ ನಂಬರ್ಗೆ ಕರೆ ಮಾಡಿಬಿಟ್ಟು ಸೊ ಒಂದು ಗ್ರಾಮಿಂದ ಆರು ಗ್ರಾಮ್ ಒಳಗೆ ಎಷ್ಟು ರೀತಿಯ ಡಿಸೈನ್ಸ್ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನೀವು ಆರಾಮಾಗೆ ನೋಡ್ಬೋದು ಅಂತಲೇ ಹೇಳ್ತೀನಿ. ನಿಮಗೇನಾದರೂ ಈ ರೀತಿಯ ಡಿಸೈನ್ಸ್ ಕಲೆಕ್ಷನ್ ಇಷ್ಟ ಆದರೆ ನಂಬರ್ಗೆ ಫೋನ್ ಮಾಡಿಬಿಟ್ಟು ನಮಗೆ ಈ ರೀತಿಯ ಒಂದು ಕಲೆಕ್ಷನ್ ಬೇಕಾಗಿದೆ, ಸೊ ಯಾ ಎಲ್ಲಿ ಸಿಗುತ್ತೆ, ಎಷ್ಟು ಗ್ರಾಮಲ್ಲಿ ಸಿಗುತ್ತೆ ಅಂದ್ಬಿಟ್ಟು ನೀವು ಆರಾಮಾಗಿ ಅವ್ರ ಹತ್ರ ನೀವೆಲ್ಲ ವಿಚಾರವನ್ನು ಮಾತಾಡ್ಬೋದು. ಸೊ ನಿಮ್ಗೆ ಯಾವ ರೀತಿ ಡಿಸೈನ್ಸ್ ಬೇಕು ಅನ್ನೋದು ಅವರು ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಒಡವೆಗಳು ಬೇಕು ಅಂದರೆ ವಾದಿರಾಜ್ ಮಂಡಿಪೇಟೆಯವ್ರನ್ನ ನೀವು ಕರೆ ಮಾಡಿ ಅಂತ ಕೇಳಿ ಕರೆ ಮಾಡಿ ಕೇಳ್ಕೊಳ್ತಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಒಳ್ಳೊಳ್ಳೆ ರೀತಿಯ ಓಲೆ ಕಲೆಕ್ಷನ್ ಆಗಿರ್ಬೋದು, ಜ್ಯುವೆಲರ್ಸಿ ಅವರು ತೋರಿಸ್ತಾ ಇದ್ದಾರೆ, ಮಾಡಿ ಮಾಡಿ ಬಿಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್.